ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾನಂತೂ ಆರಾಮಾಗಿದ್ದೆ ನೋಡ್ರಿ. ತಾವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೀನಿ. ಮನ್ಯಾಗೂ ಎಲ್ಲರೂ ಆರಾಮದಾರ ನೋಡ್ರಿ. ಮತ್ತು ನೀವೆಲ್ಲ ಭಾಳ ದಿನದಿಂದ ವೇಟ್ ಮಾಡಕತ್ತಂತ ಜ್ಯೋತಿಯ ಮದುವೆಯ ಒಂದು ವ್ಲಾಗ್ನ ಇವತ್ತು ಶೇರ್ ಮಾಡಕತ್ತೀನಿ. ಹೌದು, ನಾನು, ಅಕ್ಕ, ಮಕ್ಕಳು ಎಲ್ಲರೂ ಹೋಗ್ತಾ ಇದ್ದೀವಿ. ಮಕ್ಕಳೆಲ್ಲ ಆಲ್ರೆಡಿ ಕೆಳಗೆ ರೆಡಿಯಾಗಿ ಹೋಗ್ಯಾರ. ಈಗ ಬರ್ರಿ, ಮದುವೆ ಹೆಂಗಾಯಿತು, ಎಲ್ಲಾಯಿತು ನೋಡ್ಕೊಂಡು ಬರೋಣ ಅಂತ. ಬರ್ರಿ ಸ್ನೇಹಿತರೆ. ನೋಡ್ರಿ, ಆಲ್ರೆಡಿ ಮಿನಿ ಬಸ್ ಬಂದೈತಿ. ಎಷ್ಟೊಂದು ಜನ ಆಲ್ರೆಡಿ ಬಂದು ಕುಂತಾರ. ಮತ್ತು ಎಲ್ಲರೂ ಕೂಡ ನಿಮ್ಗೆ ಹಾಯ್ ಕೂಡ ಮಾಡ್ತಾರೆ. ಭಾರತಿ ಆಂಟಿ ಸಾಕಷ್ಟು ಸರ ಹೇಳಿದ್ದೀನಿ, ಬೆಸ್ಟ್ ಫ್ರೆಂಡೂ ಅನ್ಬೋದು, ನನ್ಗೆ ತಾಯಿಗಿಂತ ಹೆಚ್ಚಂತನೂ ಅನ್ಬೋದು. ಎಲ್ಲನೂ ಅವ್ರ ಜೊತೆ ಶೇರ್ ಮಾಡ್ಕೊಳ್ತೀನಿ, ಕಷ್ಟ ಸುಖ ಎಲ್ಲನೂ. ಹಾಗೇನೆ ಗೀತಕ್ಕ ಅವ್ರ ಬಾಜು ಇದ್ದವರು, ಅವರು ಕೂಡ ಹಾಯ್ ಮಾಡ್ತಾ ಇದ್ದಾರೆ. ಅವ್ವ ಕೂಡ ಇದ್ದಾಳೆ, ಅವ್ವನ ಮನೆಯಿಂದ ಅವ್ವ ಬಂದಾಳು, ತನು ಬಂದಾಳು. ಸೊ ಫ್ರೆಂಡ್ಸ್ ಕೂತಾರ ಇಬ್ಬರು ಕೂಡ, ಅವ್ವ ಮತ್ತು ಅವ್ರ ಫ್ರೆಂಡ್ ಅಂತಲೇ ಹೇಳ್ಬೋದು. ಇನ್ನೂ ಕೂಡ ಸಾಕಷ್ಟು ಜನ ಬರೋರಿದ್ದಾರೆ ಸ್ನೇಹಿತರೆ, ಅದರ ಸಲುವಾಗಿ ವೇಟಿಂಗ್ ಅಂತ ಹೇಳ್ಬೋದು. ಎಲ್ಲ ನಮ್ಮ ನೇಬರ್ಸ್ ನೋಡ್ರಿ, ಇವರೆಲ್ಲರೂ ಕೂಡ ಸುಂಡಿ ಅಂಟಿ ಅಂತ ಹೇಳಿ ಇವರು. ನಾವೆಲ್ಲ ಸಣ್ಣವರಿದ್ದಾಗ ಇವ್ರ ಮನೆ ಹಿಂದ್ಗಡೆನ ನಾವು ಬಾಡಿಗೆಗೆ ಬಂದಿದ್ವಿ ಫಸ್ಟಿಗೆನ. ಸೊ ಅವಾಗಿಂದನೂ ಎಲ್ಲ ಪರಿಚಯ ಅಂತ ಹೇಳ್ಬೋದು. ಈ ಪುಟಾಣಿ ಹುಡುಗ ನೋಡ್ರಿ ಎಷ್ಟಿದಾನಲ್ಲ, ನಮ್ಮ ಸಣ್ಣ ತಮ್ಮ ಅಷ್ಟೇ ಇದ್ದ. ಅವ್ರ ಮನೆ ಕಡೆ ನಾವು ಬಾಡಿಗೆ ಇದ್ದಾಗ ಬಂದಾಗ ಆವಾಗಿಂದ ಇಲ್ಲಿವರೆಗೇನು ನಾವೆಲ್ಲರೂ ಕೂಡ ಪರಿಚಯ ಅಂತಲೇ ಹೇಳ್ಬೋದು ನೋಡ್ರಿ. ಈಗ ಮನೆ ಸ್ವಂತ ಮನೆ ಸ್ವಲ್ಪ ದೂರ ಆಗೈತಿ, ಆವಾಗ ಅವ್ರ ಮನೆ ಕಡೆ ಇದ್ವಿ ನಾವು. ಇನ್ನೂ ಬರ್ತಾನೆ ಇದ್ದಾರೆ, ನೋಡ್ತಾ ಇರ್ಬೋದು. ಗಾಡಿ ಫುಲ್ ಆಗಕತ್ತೈತಿ. ಮಂಜುಳ ಅವರು ಬಂದರು, ಎಲ್ಲರನ್ನೂ ಕರೆದಾಯಿತು. ಈಗ ಅವರು ಕೂಡ ರೆಡಿ ಆಗ್ಯಾರ, ಅವರು ಕೂಡ ಬಂದಾರ. ಟೈಮ್ ಭಾಳ ಆಗಿತ್ತು, 11 ಗಂಟೆ ಆಗ್ತಾ ಬಂದಿತ್ತು ಸ್ನೇಹಿತರೆ. ಇವತ್ತು ಮಳೆ ಇಲ್ಲ, ಅವತ್ತು ಮಳೆ ಆಗಿತ್ತು ನೋಡಿದ್ರಿ ನೀವು, ಬಹಳನ ತೊಂದರೆ ಆಗಿತ್ತು. ರಾತ್ರಿ ಮದುಮಗಳು ಹೋದ್ಲು. ಮತ್ತು ಮಾರನೇ ದಿವಸ ಬೆಳಗ್ಗೆ ಅದೇ ರೂಟಿಂದ, ಅಂದರೆ ಸಂಗೊಳ್ಳಿ ರಾಯನಗರ ರೂಟಿಂದನ ಗಾಡಿ ತರಿಸಿ ಅದರೊಳಗೆಲ್ಲ ಪಾತ್ರೆಗಳನ್ನು ಮತ್ತು ಟ್ರೆಸರಿ, ಪಲ್ಲಂಗು, ಹಾಸಿಗೆ ಎಲ್ಲ ವಸ್ತುಗಳನ್ನು ತೊಗೊಂಡು ಹೋದ್ರಿ. ಮಸುಟಕ್ಕೆ ಒಯ್ತಾರಲ್ಲ, ಮದುವೆ ಮಾಡಿದವ್ರಿಗೆ ಗೊತ್ತಿರ್ತೈತಿ ಹೆಣ್ಮಕ್ಳಿಗೆ ಏನೇನೆಲ್ಲ ಒಯ್ಬೇಕು, ಏನೇನೆಲ್ಲ ಕೊಡಿಸಿರ್ತೀವಿ ನಾವಂತ. ಸೊ ಅದನ್ನೆಲ್ಲನೂ ಭಾಳ ಕಷ್ಟಪಟ್ಟು ತೊಗೊಂಡು ಹೋದ್ರೆ, ಯಾಕಂದ್ರೆ ಮಳೆ ಭಾಳ ಆಗಿ ನಮ್ಮ ಮನೆ ಹತ್ರ ವೆಹಿಕಲ್ ಬರ್ದಂಗಾಗಿತ್ತು, ಹಿಂಗಾಗಿ ಭಾಳನ ತೊಂದರೆ ಆಗಿತ್ತು ಅವರಿಗೆ. ಎಲ್ಲನೂ ತೊಗೊಂಡು ಹೋದರು. ನಾವು ಈಗ ಹೋಗ್ತಾ ಇದ್ದೀವಿ. ಬೆಳಗ್ಗೆನ ಗಾಡಿ ಬಂದು ಅದನ್ನೆಲ್ಲ ಒಯ್ದಿತ್ತು. ನಾವೆಲ್ಲ ನೋಡ್ರಿ ಎಲ್ಲರೂ ಬಂದಾದ ನಂತರ ಮನೆಯಿಂದ ಒಂದು 15 ನಿಮಿಷದ ದಾರಿ ಅಂತ ಹೇಳ್ಬೋದು. ಮದುವೆ ಇರುವಂಥ ಒಂದು ಛತ್ರ ಅಂತೀರಿ ಅಥವಾ ಕಲ್ಯಾಣ ಮಂಟಪ ಅಂತೀವಿ ನಮ್ಮ ಕಡೆ, ಮದುವೆ ಹಾಲ್ ಅಂತ ಕೂಡ ಕರಿತೀವಿ. ಅಲ್ಲಿಗೆ ನಾವು ರೀಚ್ ಆದ್ವಿ. ಎಲ್ಲರೂ ಕೂಡ ಇಳಿತಾ ಇದ್ದೀವಿ ಬಸ್ಸಿಂದ ಅಥವಾ ಮಿನಿ ಬಸ್ಸಿಂದ, ಟೆಂಪೋಯಿಂದ ಅಂತ ಹೇಳ್ಬೋದು. ಈಗೇನೈತಿ ಹಾಲಿಗೆ ಹೋಗೋಣಂತ. ತುಂಬಾ ಲೇಟ್ ಆಗೈತಿ, ನಾ ಹೇಳ್ದ ಹಾಗೇನೆ 11:30 ಹತ್ತತ್ರ ಈಗ ಬಂದ್ವಿ ನೋಡ್ರಿ ನಾವು.
ಯಾಕಂದರೆ ಎಲ್ಲರನ್ನೂ ಕರ್ಕೊಂಡು ಬರಬೇಕಲ್ಲ, ಎಲ್ಲರನ್ನೂ ಹೊಂದಿಸ್ಕೊಂಡು ಎಲ್ಲರಿಗೂ ಹೇಳಿ ಅವರೆಲ್ಲ ಬರೋ ಮಟ್ಟ ವೇಟ್ ಮಾಡಿಕೊಂಡು ನಾವು ಬರಬೇಕಾಗ್ತೈತಿ. ಸೊ ಅಕ್ಕನೂ ಕೂಡ ನಾವಲ್ಲೇ ನೀವು ಹೋಗು, ನಾವಲ್ಲೇ ನೀವು ಹೋಗು ಅಂತನ ಅಂತ ಅನ್ಕೊತನ ನಾವು ಮತ್ತೆ ಹೇಳಿದ್ವಿ, ಇಲ್ಲ ಬರಲೇಬೇಕಂತ. ಮತ್ತು ಮಂಜಕ್ಕವರು ಭಾಳನ ಹೇಳಿಬಿಟ್ಟಿದ್ರು, ತಪ್ಸೋಂಗಿಲ್ಲ ಬರಬೇಕಾ, ನೀ ಹೇಳಿ ಕಳಿಸ್ದಂಗೆ ಬಂದು ತಪ್ಪಿಸ್ಬೇಡ ಅಂಥೇಳಿ. ಹೇಳ್ದ ಹಾಗೆ ಒಂದ ಮನೆಯವ್ರ ಹಂಗೆ ಅದೀವಿ ನಾವು, ಹೀಗಾಗಿ ಬರಲೇಬೇಕಾತ್ ನೋಡ್ರಿ. ನೋಡ್ರಿ, ಇದೇ ಕಲ್ಯಾಣ ಮಂಟಪ ಬಹಳನ ದೊಡ್ಡದೈತಿ. ಮತ್ತು ಈಗ ಸದ್ಯ ಹೊಸದಂತನ ಹೇಳ್ಬೋದು. ಈಗ ಒಂದು ಕೆಲವೇ ವರ್ಷಗಳಾತು ಇದು ಕಲ್ಯಾಣ ಮಂಟಪ ಆಗಿ. ಚನ್ನಬಸವ ತಾಯವ್ವ ಕಲ್ಯಾಣ ಮಂಟಪ ಅಂತ ಹೇಳಿ ಒಂದು ತಾಯಿಯ ಹೆಸರಿನ ಮೇಲೆ ಕಲ್ಯಾಣ ಮಂಟಪ ಐತಿ. ಅಷ್ಟೇ ದೊಡ್ಡದೈತಿ, ಅಷ್ಟೇ ಬ್ಯೂಟಿಫುಲ್ ಆಗಿನೂ ಐತೆ ಅಂತ ಹೇಳ್ಬೋದು. ಎರಡು ಮದುವೆ ಅದಾವ ಇಲ್ಲೇ, ಮಂಜುಳಾ ಅವ್ರ ಮಗಳ ಮದುವೆ, ಹಾಗೆ ಅವರ ಮೈದ್ನನ ಮದುವೆ, ಅಂದರೆ ಅಣ್ಣ ತಮ್ಮರ ಮದುವೆ ಅಂತ ಹೇಳ್ಬೋದು. ಅಣ್ಣ ತಮ್ಮಂದಿರ ಮದುವೆನ ಕೂಡಿ ಮಾಡ್ತಾ ಇದ್ದಾರೆ. ಹೀಗಾಗಿ ದೊಡ್ಡದಾದ ಹಾಲನ್ನು ಮಾಡ್ಯಾರ ಅಂತ ಹೇಳ್ಬೋದು. ಎರಡು ಹುಡುಗಿ ಕಡೆ ಜನ ಮತ್ತು ಹುಡುಗನ ಕಡೆನೂ ಬಳಗ ಭಾಳ ಐತಿ. ಸೊ ಇಲ್ಲೇ ಮದುಮಕ್ಕಳ ಹೆಸರನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಮೇನ್ ಅಂದ್ರೆ ಚಲವಾದಿ ಬಂಧುಗಳ ಮದುವೆ ಸಮಾರಂಭ. ಆಕಾಶ್ ಅವ್ರ ಜೊತೆ ಸ್ವಾತಿ, ಚಂದನ್ ಅವ್ರ ಜೊತೆ ಜ್ಯೋತಿ. ಸೊ ನೋಡ್ರಿ ಎಷ್ಟೊಂದು ಕ್ಯೂಟ್ ಆಗ್ಯದಾವ ಹೆಸರು ಅಂಥೇಳಿ, ಮುದ್ದು ಮುದ್ದಾಗಿದಾವೆ ಜೋಡಿಯ ಹೆಸರು. ಒಳಗೆ ಹೋಗಿ ನೋಡೋಣಂತ ಜೋಡಿಗಳು ಇದ್ರಕ್ಕಿಂತನೂ ಮುದ್ದು ಮುದ್ದಾಗಿದ್ದಾರೆ. ಮತ್ತು ಸಾಕಷ್ಟು ಬಳಗ ರೀ, ಸಾಕಷ್ಟು ಬಳಗ, ಸಾಕಷ್ಟು ಜನ. ಮದುವೆ ಅಂದ್ರೆ ಹಿಂಗಿರ್ಬೇಕು ನೋಡ್ರಿ, ಅಷ್ಟೊಂದು ಜನ ಇದ್ರು ನೋಡ್ರಿ. ಇದು ಕೆಳಗಡೆ ಊಟದ ಹಾಲ. ಸೊ ಇಲ್ಲೇನು ಅಷ್ಟೊಂದು ಜನ ಏನಿರಲಿಲ್ಲ. ಮತ್ತು ಜ್ಯೋತಿಗೆ ಕೊಟ್ಟಂತಹ ಪಾತ್ರೆಗಳನ್ನೆಲ್ಲ ಇಲ್ಲಿ ಜೋಡಿಸಿದ್ರು, ಅವ್ರ ಮನೆಯವರೆಲ್ಲ ಕೂತಿದ್ರು. ಅವ್ವ ಅವ್ರನ್ನೆಲ್ಲ ಮಾತಾಡಿಸ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು ನೀವು. ಸೊ ಎಲ್ಲ ಬಂದಂಥ ನಮ್ಮ ನೇಬರ್ಸ್ ಆಗಿರ್ಬೋದು, ಏರಿಯಾದವ್ರಾಗಿರ್ಬೋದು, ಎಲ್ಲನೂ ಇಲ್ಲೆಲ್ಲ ಅವ್ರಿಗೆ ಮಾತಾಡಿಸ್ಕೊಂಡು ಭಾಂಡೆ ಸಾಮಾನೆಲ್ಲ ನೋಡಿಕೊಂಡು, ಇನ್ನೂ ಕೂಡ ಟಿಫನ್ ಇತ್ತು, ಮಾಡೋರಿಗೆ ಟಿಫನ್ ಇತ್ತು, ಚಹಾ ಇತ್ತು, ಅದನ್ನೆಲ್ಲ ಮಾಡ್ಕೋಬೋದಿತ್ತು. ನೀವಂತೂ ನೋಡಿದ್ರಿ, ನಾವು ತಾಲಿಪಟ್ಟಿ ತಿಂದು ಶಿಸ್ತಾಗಿ ಟಿಫನ್ ಮಾಡೇ ಬಿಟ್ಟಿದ್ವಿ. ಸೊ ಟಿಫನ್ಗೇನು ಹೋಗಲಿಲ್ಲ. ಇಲ್ಲೇನೈತಿ ತಂದಂಥ ಭಾಂಡೆ ಸಾಮಾನನ್ನು ಜೋಡಿಸಿರ್ತಾರೆ ನೋಡ್ಲಿಕ್ಕೆನ ಅಂಥೇಳಿ, ಮಸೂಡ್ ಸಾಮಾನು. ಸೊ ಜ್ಯೋತಿ ಕೊಟ್ಟಂತಹ ಎಲ್ಲ ವಸ್ತುಗಳು ಇಲ್ಲೇ ಅದಾವೆ ನೋಡ್ರಿ. ಚೆನ್ನಾಗದಾವು ಎಲ್ಲ ಕೂಡ. ನಾನಂತೂ ಆಲ್ರೆಡಿ ನೋಡೀನಿ, ನೀವು ನೋಡ್ರಿ, ನಿಮ್ಗೆ ಶೇರ್ ಮಾಡಾಕತ್ತೀನಿ. ಯಾಕಂದ್ರೆ ತೊಗೊಂಡು ಬಂದಾದ ನಂತರನ ಕರೆದಿದ್ರು ನೋಡಲಿಕ್ಕೆ, ಹೋಗಿದ್ದೆ ನಮ್ಮ ಮನೆಗೆ. ತರಾಕ ಕರೆದಿದ್ರು, ಹೋಗೋಕ್ಕಾಗಿದ್ದಿಲ್ಲ. ತಂದ ನಂತರ ಬಿಡಲೇ ಇಲ್ಲ ಮಂಜಕ್ಕ ಅವರು, ಕರೆದು ಎಲ್ಲನೂ ತೋರಿಸಿದ್ರು. ಸೊ ಪ್ರತಿಯೊಂದನ್ನು ಎಲ್ಲ ವಸ್ತುಗಳನ್ನು ತೊಗೊಂಡು ಬಂದಾರ ನೋಡ್ರಿ. ಇವೆಲ್ಲ ಒಂದು ಹೆಣ್ಮಗಳಿಗೆ ಕೊಡಲೇಬೇಕು, ಸಂಪ್ರದಾಯ ಹಿಂಗಂತ. ಹಾಸಿಗೆ ಸಮೇತ ಕೂಡ ಈಗ ತೊಗೊಂಡು ಬಂದುಬಿಟ್ಟಾರ. ಮೊದಲಿಗೆಲ್ಲ ನಂತರದಲ್ಲಿ ಹಾಸಿಗೆ ಕೊಡೋಕಂತ ಹೋಗ್ತಾಯಿದ್ರು ಮೊದಲು, ನನಗೂ ನೆನಪೈತಿ. ಮದುವೆ ಆದಮೇಲೆ ಒಂದು 2-3 ದಿವ್ಸಕ್ಕೆ ಹಾಸಿಗೆ ಕೊಡೋಕಂತ ಹೋಗ್ತಾಯಿದ್ರು, ಇಲ್ಲ ಹೊಸ್ದಾಗಿ ಹೋಗೋ ಮುಂದೆ ಹಾಸಿಗೆ ಕೊಡ್ತಾಯಿದ್ರು. ಈಗ ಹಾಗಿಲ್ಲ, ಈಗ ಒಟ್ಟಾರೆಯಾಗಿ ಎಲ್ಲ ತಂದುಬಿಡ್ತಾರೆ. ಯಾಕಂದ್ರೆ ದೂರಿಂದ ದಾರಿ ಇರ್ತಾವೆ, ಮತ್ತೊಂದು ಸರಿ ವೆಹಿಕಲ್ಲು ಅದು ಇದು ಬೇಡ ಅಂತ ಒಂದೇ ಸಟ್ಟೆ ಎಲ್ಲ ತಂದುಬಿಡ್ತಾರೆ. ಈಗ ಹಂಗೆ ಎಲ್ಲ ತೊಗೊಂಡು ಬಂದಿದ್ರು. ನಂತರದಲ್ಲಿ ಇಲ್ಲಿ ಹುಡುಗರು ಕೂತಲ್ಲೇ ಇನ್ನೊಂದು ಮದುಮಗಳು ಜೋಡಿಸಿದ್ರೆ, ಬಟ್ ವಿಡಿಯೋ ತೊಗೊಳಕ್ಕೆ ನೆನಪಾಗಲಿಲ್ಲ ಸ್ನೇಹಿತರೆ. ಬರ್ರಿ ಮೇಲ್ಗಡೆ ಹಾಲಿಗೆ ಹೋಗೋಣ ಅಂತ. ನೋಡ್ರಿ ಎಷ್ಟು ಡೆಕೋರೇಟ್ ಆಗೈತಿ ಹಾಲ.
ಬ್ಯೂಟಿಫುಲ್ಲಾಗಿ ಸೆಟಪ್ ಆಗಿತ್ತು. ನೋಡೋಕ್ಕಂತೂ ಖುಷಿಯಾಗಿತ್ತು. ಹಾಗೇನ ಫುಲ್ ಕೂಡ ಆಗಿತ್ತು ಹಾಲ್. ಚೇರ್ಸ್ ಏನದಾವಲ್ಲ ಎಲ್ಲನೂ ಫುಲ್ ಆಗಿತ್ತು. ಎಲ್ಲ ಅವ್ರ ಕಡೆ ಬಳಗ ಹೇಳಿದ್ನಲ್ಲ, ಸಾಕಷ್ಟು ದೊಡ್ಡ ಒಂದು ಫ್ಯಾಮ್ಲಿ ಅಂತಲೇ ಹೇಳ್ಬೋದು, ಸಾಕಷ್ಟು ಬಳಗದ ಫ್ಯಾಮ್ಲಿ. ಹಾಗೆ ಎರಡು ಹುಡುಗಿ ಕಡೆದು ಜನ, ಹೀಗಾಗಿ ಸಾಕಷ್ಟು ಜನ ಇದ್ರೆ ಆಲ್ರೆಡಿ ಹಾಲ್ ಫುಲ್ ಆಗಿತ್ತು. ಸೊ ನಾನು ನಿಮ್ಗೆ ತೋರ್ಸಾತೀನಿ ಸ್ಟೇಜ್ ಡೆಕೋರೇಷನು ಎಷ್ಟೊಂದು ಬ್ಯೂಟಿಫುಲ್ಲಾಗಿ ರೆಡ್, ಒಂದು ರೆಡ್ ಕಾನ್ಸೆಪ್ಟ್ನಾಗ ಮಾಡ್ಯಾರ. ಹಾರ್ಟ್, ರೆಡ್ ಫ್ಲವರ್ಸ್ ಚೆನ್ನಾಗೈತಿ. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೆ ಶೇರ್ ಮಾಡಕತ್ತೀನಿ, ನೀವು ಹೇಳ್ರಿ ಹೆಂಗಾಗೈತಿ ಡೆಕೋರೇಷನ್ ಅಂಥೇಳಿ. ಸೊ ಎಂಟ್ರೆನ್ಸಿಗಂತೂ ಗಣೇಶ್ ಮಹಾರಾಜರು ಇದ್ದೇ ಇರ್ತಾರೋ. ಸೊ ಅವ್ರ ಆಶೀರ್ವಾದ ಮೊದಲು ಮುಖ್ಯ. ಸೊ ಬರ್ರಿ ನೀವು ಎಲ್ಲರೂ ಜ್ಯೋತಿಗೆ ಆಶೀರ್ವಾದ ಮಾಡಿರಂತ, ಅಕ್ಷತೆಯನ್ನು ಹಾಕಿ ಆಶೀರ್ವಾದ ಮಾಡೋಣಂತ. ಈಗೇನೈತಿ ಗಣೇಶ್ ಮಹಾರಾಜರ ಆಶೀರ್ವಾದನ ತೊಗೊಂಡ್ವಿ, ಇನ್ನು ಒಳಗೆ ಹೋಗೋಣಂತ. ನೋಡ್ತಾ ಇರ್ಬೋದು, ಆಗಲೇ ನಾನು ತೋರಿಸಿದೆ ನಿಮ್ಗೆ ಎಷ್ಟೊಂದು ಡೆಕೋರೇಟಿವ್ ಆಗೈತಿ ಹಾಲ್ ಅಂತ ಅಂದ್ಬಿಟ್ಟು. ಇನ್ನು ಮದುಮಕ್ಕಳು ಬರುವಂಥ ಟೈಮ್ ನೋಡ್ರಿ ಈಗಿದೆ. ಎಲ್ಲರೂ ಅವ್ರಿಗಾಗಿ ವೇಟ್ ಮಾಡಕತ್ತಾರೆ. ಈಗ ಬಂದಾದ ನಂತರ ಏನೈತಿ, ಹಾರ ಬದಲಾವಣೆ, ಹಾರ ಹಾಕಿಸ್ತಾರೆ ಅವ್ರ ಕೈಲೇ. ಹಾಗೇನ ಅಕ್ಷತೆ, ದೈವದ ಅಕ್ಕಿ ಕಾಳು ಅಂತ ಕರಿತೀವಿ. ಒಳಗಡೆದ ಅಕ್ಕಿ ಕಾಳು ಮುಗ್ದಿರ್ತಾವೆ. ಈಗ ಬೆಳಗ್ಗಿನ ಸುರಿಗೆ ನೀರು, ಅರಿಶಿನ ಆ ಶಾಸ್ತ್ರದಾಗನ ಒಳಗಿನ ಅಕ್ಕಿ ಕಾಳು ಅಂಥೇಳಿ, ಅಂದ್ರೆ ಮುಹೂರ್ತದ ಅಕ್ಕಿ ಕಾಳು ಮುಗ್ದಿರ್ತಾವೆ. ಈಗೇನೈತಿ, ಎಲ್ಲ ಬಂದಂಥ ಗೆಸ್ಟ್ಗಳ ಸಮ್ಮುಖದಲ್ಲಿ ಮತ್ತೊಂದು ಸರಿ ಈಗ ಅಕ್ಷತೆಯನ್ನು ಮಾಡ್ತಾರೆ. ಎಲ್ಲ ಸ್ವಾಮಿಗಳದು ಬಂದು ಎಲ್ಲ ಮಂತ್ರಗಳನ್ನು ಹೇಳಿ ಇರ್ತದಲ್ಲ ಎಲ್ಲ ಪದ್ಧತಿ ಪ್ರಕಾರ, ಸಂಪ್ರದಾಯ ಪ್ರಕಾರ ಅದನ್ನೆಲ್ಲನೂ ಈಗ ಮಾಡುವಂಥ ಸಮಯ ಬಂದೇ ಬಿಟ್ರು ನೋಡ್ರಿ ಮದುಮಕ್ಕಳು.
ಹರಃ ಓಂ ಸಹಸ್ರಶೀರ್ಷ ಪುರುಷಃ ಸಹಸ್ರಾಕ್ಷಾಃ ಸಹಸ್ರಪಾಥ ಸ ಭೂಮಿಂ ವಿಶ್ವತೋ ರುದ್ವಾ ಅತ್ಯತಿಷ್ಠ ದಶಾಂಗುಲ ಪುರುಷ ಏಭೇದಗುಂ ಸರ್ವಂ. ಹರಃ ಓಂ ಸಹಸ್ರಾಕ್ಷ ಸಹಸ್ರಪಾತ ಸ ಭೂಮಿಂ ವಿಶ್ವತೋ ರುದ್ವಾ ಅತ್ಯತಿಷ್ಠ ದಶಾಂಗುಲಂ ಪುರುಷ ಏಭೇದಗುಂ ಸರ್ವಂ. ಇದು ಯಾರು? ಹಾಕ್ರಿ ಇವರು, ಹಾಕ್ರಿ ಹಾಕ್ರಿ. ಹರಃ ಓಂ ಹಾಕ್ರಿ. ಹರಃ ಓಂ ಸಹಸ್ರಾಕ್ಷ ಸಹಸ್ರಪಾತ ಆಯ್ತು. ಮೆಲ್ ಮೆಲ್ ಇವರ ಹಾಂ ಮೆಲ್ಲಕ್ಕ. ಹಾಂ ಸಹ ಈ ಕಡೆ ಬರ್ರಿ ಸೈಡ್. ಹರಃ ಓಂ ಸಹಸ್ರಾಕ್ಷ ಸಹಸ್ರಪಾತ ಸ ಭೂಮಿ ವಿಶ್ವತೋ ರುದ್ವಾ ಅತ್ಯತಿಷ್ಠ ದಶಾಂಗುಲ ಪುರುಷ ಏಭೇದಗುಂ ಸರ್ವ ಯದ್ಭೂತಮೇಶ ಭುವ್ಯಮುದಾಮೃತತ್ವಶೇಷಾನಃ. ಸಹಸ್ರಾಕ್ಷಾಃ ಸಹಸ್ರಪಾತ ಸ ಭೂಮಿಃ ವಿಶ್ವತೋ ರುದ್ವಾ ಜದಿಷ್ಟ ದಶಾಂಗುಲ ಪುರುಷ ಏಭೇದಗುಂ ಸರ್ವ ಯದ್ಭೂತಮೇಶ ಭುವ್ಯಮುದಾಮೃತತ್ವಶೇಷಾನಃ. ಹರಃ ಓಂ ಸಹ ಇಬ್ರು ಕೈ ಮಾಲಿಕ್ ಕೊಡ್ರಿ. ಸಹಸ್ರಪಾತ ಸಹ ಭೂಮಿಃ ವಿಶ್ವತೋ ರುದ್ವಾದ್ಯದಿಷ್ಟ ದಶಾಂಗುಲ ಪುರುಷ ಏಭೇದಗುಂ ಸರ್ವ ಯದ್ಭೂತಮೇಶ ಭುವ್ಯಂ. ಫಸ್ಟ್ ಇವ್ರು ಹಾಕ್ರಿ. ಹರಃ ಓಂ ಸಹಸ್ರಾಕ್ಷ ಸಹಸ್ರಪಾತ ಸ ಭೂಮಿಃ ವಿಶ್ವತೋ ರುದ್ವಾದ್ಯದಿಷ್ಟ ದಶಾಂಗುಲಂ ಪುರುಷ ಸರ್ವಂ ಯದನೇಹೇನಾತಿರೋಹತೇಃ ಏತಾವಾನಶ್ಚ ಮಹಿಮಾಂ ಅತೋ ಜಾಯಾಗುಂ ಚ ಪುರುಷಃ ಪದೋಷಃ ಸನೇಹವೇ ತಸ್ಮಾತ್ ವಿರಾಟ್ ಅಜಾಯತ ವಿರಾಜಾದಿ ಪುರುಷಃ ಎಕ್ಸ್ಚೇಂಜ್ ಮಾಡ್ರಿ, ಎಕ್ಸ್ಚೇಂಜ್.
ಆಮೇಲೆ ಆಮೇಲೆ ಆಮೇಲೆ
ಯದನೇಹೇನಾತಿರೋಹತೇಃ ಯದಾವಾನಶ್ಚ ಮಹಿಮಾ ದೋಷಾಯಾಗುಂ ಶವೇ ವಿಶ್ವನ್ಯಕ್ರಾಮತ ಶಾಸನಾನಸನೇಹಭೇಂ ಭದ್ರಂ ಕರ್ಣೇ ವಿಶೃಣು ಯಾಮದೇವಾಃ ಭದ್ರಂ ಪಶ್ಯೇಮಾಕ್ಷರಿವೇತ್ರ ತೈರೈರಂಗೇಃ ಸುಸ್ತವಾಗಂ ಸಸ್ತನಾಭಿಃ ವಸೇಮೈ ದೇವೈತಂ ಯದಾಯವ ದೀರ್ಘಮಾಯವ ಸಹಸ್ರಾಕ್ಷೋ ಸಹಸ್ರಪಾದ ಸ ಭೂಮೇಃ ಯದನೇಹೇನಾತಿರಹೇಃ ಯದಾವಾನಶ್ಯ ಮಹಿಮಾ ಅತೋ ಛಾಯಾಗುಂ ಚ ಪುರುಷಃ ಪದೋಷಃ ಭವಾತ್ ಪುನಃ ತತೋ ವಿಶ್ವನಿಗ್ರಾಮತ ಶಾಸನಾನಸನೇಹವೇ ತಸ್ಮಾತ್ ವಿರಾಜ ಜಾಯತ ವಿರ ರಹ ಭೂಮಿದನ್ನೇ ಎಕ್ಸ್ಚೇಂಜ್ ಮಾಡ್ರಿ, ಎಕ್ಸ್ಚೇಂಜ್ ಮಾಡ್ರಿ. ಅಕ್ಷತೆ ತಗೋರಿ, ಅಕ್ಕಿ ಕಾಳು ತಗೋ. ಯದನೇ ಏನಾತಿರ
ಒಂದಿವ್ಸ ಕೊಡ್ಬೇ ಅದ್ರಾಗ ಸ್ವಲ್ಪ ಸ್ವಲ್ಪ. ಬಿಡಿ ಸಾಕು ಸಾಕು.
ಹರಹ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ಸತಿಪತಿಗಳೊಂದಾಗದ ಭಕ್ತಿ ಅಮೃತದೊಳಗನ ವಿಸದಂತೆ. ಕಾಣ ರಾಮನಾಥ, ಕಾಣ ರಾಮನಾಥ. ಸತಿಪತಿಗಳೊಂದಾದ ಭಕ್ತಿ, ಸತಿಪತಿಗಳೊಂದಾದ ಭಕ್ತಿ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ.
ಇನ್ನೊಂದ್ ಸ್ವಲ್ಪ ಇಸ್ಕೊಂಡ್ರೆ ಹಾಕ್ಬೇಕಾಳ.
ದುಂತರಾಮ ಸಂಸಾರ ವಾರಾನ್ನಿದೆ ಭೂಯಸ್ತತ್ಪರಮಂತ್ರರತ್ನಮನಿತಂ ಕುರ್ಯಾ ಸದಾ ಮಂಗಲಂ. ಹರಹ ಓಂ ತದೇವ ಲಗ್ನಂ ಸುಜನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ದಿಗ್ವಿಗಂ ಸ್ಮರಾಮಿ. ಸಾವಧಾನಂ ಸುಬಲಗ್ನಂ ಸುಭಮೋರ್ತ ಸಾವಧಾನಂ ಶ್ರೀ ಪಾರ್ವತೇಶ್ವರ ಧ್ಯಾನಂ. ಜೈ ಮಂಗಲಂ ಜೈ ನಮಃ ಪಾರ್ವತಿ ವಿಘ್ನೇಶ್ವರ ಭಗವಾನ್ ಕಿ ಜೈ. ಸರಸ್ವತಿ ಸುದೇಶ.
ಕೆಳಗಡೆ ಕೆಳಗಡೆ ರೀ, ಕೆಳಗಡೆ. ಸ್ವಲ್ಪ ಗದ್ದಲ ಕಡಿಮೆ ಆಗಲಿ. Hello hi hi friend.
ಸ್ನೇಹಿತರೆ, ನೋಡಿದ್ರಲ್ಲ ಮದುಮಕ್ಕಳನ್ನ. ಸೊ ನಾವು ಕೂಡ ಹೋಗಿ ಅಕ್ಷತೆ ಹಾಕಿ ವಿಶ್ ಮಾಡಿ ಬಂದ್ವಿ. ಬಟ್ ವಿಡಿಯೋ ತಗೋಷ್ಟಲ್ಲೇ ಚಾನ್ಸಸ್ ಅಂತೂ ಇರಲೇ ಇಲ್ಲ, ಗೊತ್ತೈತೆ ನಿಮ್ಗೆ ಎಷ್ಟೊಂದು ರಶ್ ಇತ್ತಂತ. ಆದರೂ ಕೂಡ ಅವ್ರದ್ದೊಂದು ಫೋಟೋ ಕ್ಲಿಕ್ ಮಾಡಿಕೊಂಡೆ ನಾನು. ಆ ನಂತರ ಎಲ್ಲರ ಜೊತೆ ಸ್ವಲ್ಪ ಕುತ್ಕೊಂಡು ಮಾತಾಡಿ ಆದ ನಂತರ ಈಗ ಕೆಳಗಡೆ ಊಟಕ್ಕಾಗಿ ಬಂದೇವು ನೋಡ್ರಿ ನಾವು. ಸಲಾಡ್ಸ್ ನೋಡ್ರಿ ಎಷ್ಟೊಂದು ಚಂದ ಅಲಂಕಾರ ಮಾಡ್ಯಾರ ಅಂತ ಹೇಳಿ ಹಾರ್ಟ್ ಶೇಪ್ ಒಳಗೆ ಎಲ್ಲ ನಮೂನಿದ ಏನಂದ್ರೆ ಸಲಾಡ್ ಎಲ್ಲ ಇಟ್ಟಿದ್ರು. ಮತ್ತು ಇದು ಸ್ಟಾರ್ಟಿಂಗ್ನ ತೊಗೊಂಡಿದ್ದೆ ರೀ ನಾನು. ಹೋದ ತಕ್ಷಣ ಎಲ್ಲ ರೆಡಿ ಮಾಡಿಟ್ಟಿದ್ರು. ಸೊ ಗದ್ದಲ ಇರಲಿಲ್ಲ. ಸೊ ಎಲ್ಲ ಮೆನು ನೀಟ್ ಆಕೈತಂತ ತೊಗೊಂಡಿದ್ದೆ. ನೋಡ್ತಾ ಇರ್ಬೋದು, ಸ್ವೀಟಲ್ಲೇ ಗುಲಾಬ್ ಜಾಮೂನ್ ಐತಿ, ಹಾಗೇನ ಮೋತಿಚೂರು, ಬೆಲ್ಲದ ಪಾಕದ ಮೋತಿಚೂರು ರೀ ಇದು, ಸಕ್ಕರೆದಲ್ಲ, ಅದು ಕೂಡ 2 ಸ್ವೀಟ್ ಇತ್ತು. ಹಾಗೆ ಹೆಸರು ಕಾಳದ ಒಂಥರ ದಾಲ್ ಟೈಪ್ ಮಾಡಿದರು. ಮತ್ತು ಬದನೆಕಾಯಿ ಪಲ್ಯ, ಹಾಗೇನ ಶೇಂಗಾ ಚಟ್ನಿ, ಹಾಗೆ ಮೊಸರು, ಪ್ಲೇನ್ ಗಟ್ಟಿ ಮೊಸರು ಇತ್ತು. ಹಾಗೆ ಅದ್ರ ಜೊತೆಗೆ ನಮ್ಗೆ ಚಪಾತಿ ಮತ್ತು ಖಡಕ್ ರೊಟ್ಟಿ, ನಮ್ಮ ಕಡೆ ಅಂತೂ ಸ್ಪೆಷಲ್ ಆದ ಊಟ ಇದು. ಸೊ ಮೆನು ಅಂತೂ ಸಖತ್ತಾಗಿರ್ತೈತಿ, ಟೇಸ್ಟ್ ಅಂತೂ ಆಸಮ್ ಆಗಿತ್ತು ರೀ. ಈ ಬೇಸಿಗೆಗೆ ಕಡಿಮೆ ಎಣ್ಣೆ ಕಡಿಮೆ ಮಸಾಲೆದು ಭಾಳನ ಚೆನ್ನಾಗಾಗಿತ್ತು, ಮೈಲ್ಡಾಗಿ. ಮತ್ತು ವೆಜಿಟೇಬಲ್ ಪಲಾವ್ ಕೂಡ ಮಾಡಿಸಿದ್ರು, ಮತ್ತು ವೈಟ್ ರೈಸು, ನುಗ್ಗೆಕಾಯಿ ಸಾಂಬಾರು ಕೂಡ ಇತ್ತು. ಇದ್ರ ಜೊತೆಗೆ ಏನಪ್ಪ ಅಂದ್ರೆ ರಾಗಿ ಗಂಜಿ ಕೂಡ ಮಾಡಿದರು. ರಾಗಿ ಅಂಬ್ಲಿ ಅನ್ಬೋದು, ಗಂಜಿ ಅನ್ಬೋದು, ಈ ಬೇಸಿಗೆಗೆ ತುಂಬಾ ಹಿತ ಕೊಡುವಂಥದ್ದು. ಹೇಳಿದ ಹಾಗೆ ಊಟ ಅಂತೂ ಮೈಲ್ಡ್ ಮಸಾಲೆ, ಮೈಲ್ಡ್ ಎಣ್ಣೆ ಒಳಗೆ ಮಸ್ತ್ ಅಂದ್ರೆ ಮಸ್ತ್ ಡಿಲಿಷಿಯಸ್ ಆಗಿತ್ತು, ಎಮ್ಮೆ ಆಗಿತ್ತು. ಎಲ್ಲರೂ ನಾವು ನಂತರ ಎಲ್ಲರೂ ಊಟ ಮಾಡಿದ್ವಿ ಮಸ್ತಾಗೆ. ಮಕ್ಕಳ ಜೊತೆಗೆ ಎಲ್ಲ ನೇಬರ್ಸ್ ಎಲ್ಲರೂ ಹೋಗಿದ್ವಲ್ಲ, ಎಲ್ಲರ ಜೊತೆಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು ಊಟ ಟೈಮ್ನಾಗ, ವಿಡಿಯೋ ತೊಗೊಳಕ್ಕಾಗಿಲ್ಲ ನನಗೆ. ನಾ ಹೇಳಿದಾಗ ಇದನ್ನು ಮೊದಲೇ ನಾನು ಹೋದ ತಕ್ಷಣ ನಾನು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ. ಎಲ್ಲ ಮುಗೀತು ನೋಡ್ರಿ, ಊಟ ಗೀಟ ಎಲ್ಲ ಆಯಿತು. ಇನ್ನೇನು ಹೊರಡೋ ಸಮಯ 3 ಗಂಟೆ ಆಗ್ತಾ ಬಂದಿತ್ತು. ಹಾಗೇನ ಗಾಡಿ 2 ಟ್ರಿಪ್ ಬರ್ತೈತೆ ಅಂದ್ರೆ ಈಗ ಒಂದು ಸಲ ಒಂದು ಟ್ರಿಪ್ ಫಸ್ಟ್ ಟ್ರಿಪ್ ಹೋಗಾಕತೈತಿ ಅಂದರು. ಮತ್ತೆಲ್ಲ ಮುಗ್ದಿತ್ತಲ್ಲ, ನಾವು ಕೂಡ ಬಂದುಬಿಟ್ವಿ. ನಿಮಗೆ ಮದುವೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ನನಗೆ ತಿಳಿಸ್ರಿ ಸ್ನೇಹಿತರೆ.